ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಅನ್ನದ ಜೊತೆ ಯಾವ ಸಾರು ಮಾಡಬೇಕು ಅಂಥೇಳಿ ನೀವು ಯೋಚನೆ ಮಾಡ್ಬಾರ್ದು. ಐದು ನಿಮಿಷನಾಗ ಈ ಸಾರಾಗಿರ್ತೈತಿ. ಹಾಗಂದ್ರೆ ಯಾವ ಸಾರು ಅಂಥೇಳಿ ಕೇಳ್ತಿರ್ಬೋದು. ಏನಂದ್ರೆ ಟೊಮೆಟೊ ಸಾರು ರೀ. ಅಗದಿ ಲಘುಟ ಆಗುವಂಥ ಒಂದು ರೆಸಿಪಿ ರೀ. ಮತ್ತು ನೀವು ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಅಷ್ಟು ಜಲ್ದಿ ಆಕತ್ರಿ ಈ ಒಂದು ಸಾರು. ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರು. ಇಡ್ಲಿ ಒಳಗೆ, ಅನ್ನ, ಚಪಾತಿ ಎಲ್ಲರಿಗೂ ಹೊಂತತ್ರಿ. ಮತ್ತು ಯಾವ ರೀತಿ ಮಾಡೋದು ನೋಡ್ರಿ. ಇಲ್ಲೇ ಒಣಕೆ ನಾವು ಏನಂತಂದ್ರೆ ಹಣ್ಣಾದದ್ದು ಟೊಮೆಟೊಗಳನ್ನು ಆರಿಸ್ಕೋಬೇಕಾಕತಿ. ಯಾಕಂದ್ರೆ ನಾವು ಎಷ್ಟು ಹಣ್ಣು ಇರ್ತಾವಲ್ಲ ರೀ ಟೊಮೆಟೊ, ಅಷ್ಟು ಸಾರು ಮಸ್ತ್ ಆಕತಿ. ಅವನ್ನ ಇಲ್ಲೇ ನಾವು ಟೊಮೆಟೊನ ಆರಿಸಿಟ್ಕೊಂಡು ಏನಂದ್ರೆ ಭಾಳ ನಮ್ಮ ಮನ್ಯಾಗ ಒಂದು ಮೂರು ನಾಲ್ಕು ಜನ ಅಷ್ಟೇ ಅದೇವ್ರಿ ನಾವು ಅಜ್ಜಿನ ಹಿಡ್ಕೊಂಡು. ಅದಕ್ಕಾಗಿ ನಾನು ನಾಲ್ಕು ಟೊಮೆಟೊ ಹಣ್ಣು ಯೂಸ್ ಮಾಡಿ ಸಾಂಬಾರು ಮಾಡತ್ತೇನೆ ನೋಡಿರಿ. ಹಂಗಂದ್ರೆ ಒಣಕೆ ನಾವು ಟೊಮೆಟೊನ ತೊಳೆದು ತೊಳೆದ ನಂತರ ನಮಗೆ ಏನೇನು ಬೇಕು ಸಾಮಗ್ರಿಗಳಂತಂದ್ರೆ ಬೆಳ್ಳುಳ್ಳಿ ನೋಡಿರಿ. ಆದಷ್ಟು ನಾ ಬೆಳ್ಳುಳ್ಳಿಯನ್ನು ಜಾಸ್ತಿ ಯೂಸ್ ಮಾಡ್ತಾನೆ. ಹಾಗಾಗಿ ಎರಡು ಗಡ್ಡಿ ಬೆಳ್ಳುಳ್ಳಿಯನ್ನು ತಂದು ಇಟ್ಕೊಂಡನು. ಕೊಬ್ಬರಿ, ಆನಂತರ ಹಸಿ ಶುಂಠಿ, ಉಳ್ಳಾಗಡ್ಡಿ ಇಟ್ಕೋಬೇಕ್ರಿ. ಕೊತ್ತಂಬರಿ, ಕರಿಬೇವು ಸ್ವಲ್ಪ ಏನಂದ್ರೆ ಇಷ್ಟಿದ್ರೆ ಸಾಕ್ರಿ. ಇನ್ನೊಂದು ಏನಂತಂದ್ರೆ ಒಂದು ಸ್ವಲ್ಪ ಪುದೀನ ಕೂಡ ಬೇಕಾಕತಿ. ನಾವೀಗ ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡನು. ಅದೇ ರೀತಿ ಕೊಬ್ಬರಿ ಕೂಡ ಕಟ್ ಮಾಡತ್ತನು. ನೀವು ತೆರೆದು ಕೂಡ ಹಾಕ್ಬೋದು ಕೊಬ್ಬರಿಯನ್ನು. ಈಗ ಉಳ್ಳಾಗಡ್ಡಿ ಸೆಪ್ಪಿ ತೆಗೆದ ಒಂದು ಉಳ್ಳಾಗಡ್ಡಿ ಅಂದ್ರೆ ಆ ಒಂದು ಉಳ್ಳಾಗಡ್ಡಿ ಒಳಗೆ ಬೀಜ ಇರ್ತೈತೆ ರೀ. ಅದನ್ನು ನಾನು ಫಸ್ಟ್ ಹಂಗೆ ಹಾಕ್ತೀನಿ. ನಾ ಉಳ್ಳಾಗಡ್ಡಿ ಬೀಜ ತೆಗ್ತಿರ್ಕಿಲ್ಲ. ನನಗೂ ಒಬ್ರು ಹೇರ್ರಿ ಹಿಂಗೆ ರೀ. ಅವಾಗ ಬೀಜ ಅಂದ್ರೆ ಉಳ್ಳಾಗಡ್ಡಿ ಒಳಗೆ ಲಾ ಬೇರು ಇರ್ತಂಗೆ ಇರ್ತದೆ ನೋಡಿರಿ, ಅದನ್ನು ತೆಗೆದ ನಾವು ಉಳ್ಳಾಗಡ್ಡಿ ಯೂಸ್ ಮಾಡ್ಬೇಕಂತ. ಅದಕ್ಕಾಗಿ ಅದನ್ನು ತೆಗೆದ ಉಳ್ಳ ಈ ಥರ ಎಲ್ಲ ಟೊಮೆಟೊನ ಕಟ್ ಮಾಡ್ಕೊರಿ. ಆಮೇಲೆ ನೀವು ತೆವಿ ಮ್ಯಾಗಾರ ಫ್ರೈ ಮಾಡ್ಕೊರಿ ಅಥವಾ ಎಲ್ಲಾರ ಬಾಳ್ಗ್ಯಾರ ಇಟ್ಟು ನಡಿತೈತಿ. ನಾ ಈಗ ತೆವಿಯನ್ನು ಇಟ್ಟು ಅದ್ರ ಮ್ಯಾಗ ಉಳ್ಳಾಗಡ್ಡಿ, ಆನಂತರ ಕೊಬ್ಬರಿ ಅಲ್ಲ ಎಲ್ಲ ಹಾಕೀನಿ ರೀ. ಮತ್ತು ಇಲ್ಲಿ ಏನು ಮಾಡತ್ತಾನಂದ್ರೆ ಈ ಬೀಜ ತೆಗ್ಯಾತನ ನೋಡಿರಿ. ಯಾಕಂತಂದ್ರೆ ಆದಷ್ಟು ಕಿಡ್ನಿ ಸ್ಟೋನ್ ಅದು ಹಾಕಿರ್ತಾವೆ ರೀ, ಅದಕ್ಕೆ ಟೊಮೆಟೊ ಹೆಚ್ಚು ಯೂಸ್ ಮಾಡಬೇಡ ಅಂತಿರ್ತಾರೆ. ನಾ ಮಾತ್ರ ಹೆಚ್ಚಿಗೆ ಏನು ಟೊಮೆಟೊದು ಸಾಂಬಾರ್ಗೆ ಅಥವಾ ಚಟ್ನಿ ಮಾಡಾಕ ಎಲ್ಲ ಹಾಕ್ತಿರ್ತಾನಲ್ಲ, ಬೀಜನ ತೆಗಿತಾನೆ ನೋಡ್ರಿ ಹಿಂಗೆ. ನೀವು ಕೂಡ ಆದಷ್ಟು ಏನು ಮಾಡಿರಿ, ನಿಮ್ಮ ಅಡುಗೆ ಒಳಗೂ ಟೊಮೆಟೊ ಯೂಸ್ ಮಾಡ್ತಾನಂದ್ರೆ ಈ ಥರ ಬೀಜ ತೆಗೆದು ಯೂಸ್ ಮಾಡ್ಕೋರಿ. ಮತ್ತು ಇನ್ನಟ್ಟು ನಿಮ್ಗೆ ಹುಳಿ ಬೇಕಂದ್ರೆ ಹುಣ್ಸೆಹಣ್ಣು ಹಾಕೋರಿ, ನಡಿತೈತಿ. ನಾನು ನನ್ನ ಅಡುಗೆ ಏನಲ್ರಿ, ಒಟ್ಟು ಬೀಜ ತೆಗೆದ್ಬಿಡ್ತಾನೆ. ಈಗ ನೋಡಿರಿ, ಒಂದು ತೆವಿ ಇಟ್ಕೊಂಡ ಆಗಲೇ ನಾವು ಉಳ್ಳಾಗಡ್ಡಿ, ಕೊಬ್ಬರಿ, ಹಸಿ ಶುಂಠಿ ಎಲ್ಲ ಹಾಕಿದ್ವಲ್ರಿ. ಈಗ ಗ್ಯಾಸ್ ಹಚ್ಚೆ ಒಂದು ಸ್ವಲ್ಪ ಪುದೀನ ಹಾಕಿ ಒಂದು ಸ್ವಲ್ಪ ಈಗ ಏನು ಮಾಡೋಣ ಅಂದ್ರೆ ಎಣ್ಣೆ ಹಾಕ್ಕೊಂಡ್ರಿ. ಇದಕ್ಕೆ ಎಣ್ಣೆ ಹಾಕಿ ನಾವು ಟೊಮೆಟೊನ ಹಾಕೊಂಡ್ರಿ. ನೋಡಿರಿ, ಇಲ್ಲ ಎಣ್ಣೆ ಹಾಕತನು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಸ್ವಲ್ಪ ಫ್ರೈ ಮಾಡೋಣ್ರಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ, ಯಾಕಂದ್ರೆ ಇವು ಒಂದು ಸ್ವಲ್ಪ ಲಘುಟ ಬೇಯ್ಲಿ ಅಂತೇಳಿ. ಅದೇ ರೀತಿ ಇಲ್ಲಿ ನಾವು ಆಗಲೇ ಬೀಜ ಏನು ತೆಗೆದು ಇಟ್ಕೊಂಡಿವಲ್ಲ ಅವನ್ನೆಲ್ಲನೂ ಚೆಂದ ಇಟ್ಕೊಂಡ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದಿಟ್ಟು ಕರಿಬೇವು ಹಾಕೊಂಡ ಈಗೇನು ನಾವು ಟೊಮೆಟೊ ಇಟ್ಕೊಂಡಿದ್ವಲ್ರಿ ಬೀಜ ತೆಗೆದು ಅವನಷ್ಟನ್ನು ಹಾಕೋಣ. ಈಗ ಹಾಕಿ ಚಂದ ನಮಗೆ ನಾವು ಫ್ರೈ ಮಾಡ್ಬೇಕಾಕತಿ. ಇವರು ಇಕ್ಕುರು ಅಂದ್ರೆ ಇಕ್ಕುರು ಹಸಿ ವಾಸನೆ ಹೋಗಿರ್ಬೇಕದ, ಹಂಗೆ ನೀವು ಫ್ರೈ ಮಾಡಿರಿ. ಒಂದು ಪ್ಲೇಟ್ ಮುಚ್ಚಿಡ್ರಿ ನೋಡಿರಿ. ಈ ಥರ ಆಗಾಗ ನೋಡ್ಕೊತ ಇರ್ರಿ. ಮತ್ತು ಸಾರಂತೂ ಅಗದಿ ಮಸ್ತಾಗಿರ್ತೈತೆ ರೀ. ಬೇಕಾದ್ರೆ ನೀವು ಅನ್ನ ಉಣ್ಣೋಕ್ಕಿಂತ ಮುಂಚೆನೇ ಕುಡಿತೀರಿ ನೋಡಿರಿ, ಅಷ್ಟು ಮಸ್ತ್ ಸಾರಾಗಿರ್ತೈತಿ. ಏನಲ್ರಿ ಇಡ್ಲಿ ಒಳಗಂತೂ ಭಾರಿ ಇರ್ತೈತಿ. ಅದೇ ರೀತಿ ಈಗ ಅಷ್ಟು ನೋಡಿರಿ ಹಿಂಗೆ ಫ್ರೈ ಆಗ್ಬೇಕು ರೀ. ಇದನ್ನು ನಾವು ಈಗ ಏನು ಮಾಡೋಣ ಅಂದ್ರೆ ಒಂದು ಜಾರ್ ಕಂಟೈನರ್ಗೆ ಹಾಕೊಂಡ್ರಿ. ಹಾಕೊಂಡು ಮಿಕ್ಸಿ ಮಾಡ್ಕೊಂಬರೋಣ್ರಿ. ಮಿಕ್ಸಿ ಮಾಡ್ಕೊಂಬಂದ ನಂತರ ನಮ್ಮ ಏನೋ ಒಂದು ಕೆಲಸ ಅಂತಂದ್ರೆ ಈಗ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡ್ರಿ. ಇಲ್ಲೇ ನಾನು ಎಣ್ಣೆಯನ್ನು ಹಾಕೋತೇನೆ ನೋಡಿರಿ. ಇದಕ್ಕೇನು ಭಾಳ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟು ಎಣ್ಣೆ ನೋಡಿರಿ. ಒಂದು ಮೂರು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಯನು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಆನಂತರ ಒಂದು ಕರ್ಬೇವಿನ ಕಡಿ, ಒಂದೆರಡು ಒಣ ಮೆಣಸಿನ್ಕಾಯಿನ ಉಗಿರಿ. ಆಪ್ಷನಲ್ ರೀ ಒಣ ಮೆಣಸಿನ್ಕಾಯಿನ, ಯಾಕಂದ್ರೆ ಮತ್ತು ನಾವು ಅಚ್ಚ ಖಾರ ಪುಡಿ ಹಾಕ್ತೀವಲ್ಲ ಅದಕ್ಕಾಗಿ. ಈಗ ನಾವು ಏನು ಪೇಸ್ಟ್ ಮಾಡ್ಕೊಂಬಂದ್ವಲ್ಲ ರೀ ಅಷ್ಟೂ ಹಾಕೊಂಡ್ರಿ. ಈಗ ಹಾಕಿ ಮತ್ತಟ್ ಇನ್ನಟ್ಟು ಹಸಿ ವಾಸನೆ ಹೋಗುವಂಗೆ ಇನ್ನೊಂದು ಸ್ವಲ್ಪ ಫ್ರೈ ಆಗೋ ಮಟನೂ ಒಂದು ಸ್ವಲ್ಪ ಏನು ಮಾಡಿರಿ, ಒಂದು ಸ್ಪೂನಲ್ಲಿ ಪೂರ್ತಿ ಮಿಕ್ಸ್ ಮಾಡಿರಿ. ಈಗ ನಮ್ಮ ಏನಂತಂದ್ರೆ ಏನು ಜಾರ್ ಇತ್ತಲ್ಲ ಆ ಜಾರಿಗೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿಟ್ಕೋರಿ. ಈಗ ಅರಿಶಿನ ಹಾಕತ್ತೇನೆ ನೋಡಿರಿ. ನಂತರ ಅಚ್ಚ ಖಾರದ ಪುಡಿ ಹಾಕ್ರಿ. ಅಂದ್ರೆ ನಾವು ಮನೆ ಮಸಾಲೆ ಖಾರ ಮಾಡಿರ್ತೇವಲ್ಲ ರೀ, ಆ ಮಸಾಲೆ ಖಾರ ಹಾಕತ್ತಾನು. ಒಂದು ಎರಡು ಮೂರು ಸ್ಪೂನ್ ಅಷ್ಟು ಹಾಕೇನಿ ರೀ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕತ್ತಾನು, ಮನ್ಯಾಗ ಮಾಡಿದ ಗರಂ ಮಸಾಲೆ ರೀ ಅದ. ಇಷ್ಟು ಹಾಕಿ ಅಷ್ಟನ್ನು ಮತ್ತೊಮ್ಮೆ ಇನ್ನೊಮ್ಮೆ ಚಂದ ಮಿಕ್ಸ್ ಮಾಡಿರಿ. ಈಗ ನಾವು ಆಗಲೇ ಜಾರೊಳಗೆ ನೀರು ಹಾಕಿಟ್ಟಿದ್ವಲ್ಲ ರೀ, ಆ ಒಂದು ಇದನ್ನು ಈ ಒಂದು ಸಾಮ ಸಾಂಬಾರ್ಗೆ ಮಿಕ್ಸ್ ಮಾಡೋಣ ರೀ. ಮತ್ತು ಇದಕ್ಕೇನು ಹಿಟ್ಟು ಹಚ್ಚೋದು ಏನು ಬೇಡ ರೀ, ನೀವು ಹಿಟ್ಟು ಹಚ್ಚುವ ಅವಶ್ಯಕತೆಯೇ ಇಲ್ಲ, ಅಷ್ಟು ಸೂಪರಾಗಿರುತ್ತೆ ಸಾರು. ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ. ನಿಮಗೆ ಕಲರ ಹಳದಿ ಕಲರ್ ಅನ್ಸತೈತಿ ಲೈಟ್ ಹಚ್ಚಿದಕ್ಕೆ, ಆದ್ರೆ ಫುಲ್ ಕೆಂಪಗೆ ಬಂದತ್ರಿ ಸಾರು. ನಾನು ಲೈಟ್ ಇದ್ದಿದ್ದಕ್ಕೆ ಫೋನ್ ಇದ್ದಿದ್ದಕ್ಕೆ ಎಲ್ಲ ಕುಡಿಸಿ ಹಳದಿ ಕಲರ್ ಅನ್ಸತೈತಿ, ಆದ್ರೆ ಹಳದಿಕ್ಕಿಂತ ಕೆಂಪು ಅನ್ಸತ್ತೆ ಸಾರು ರೀ. ನೀವು ಫೋಟೋ ತೆಗ್ದಾಗ ಕೆಂಪು ಬರ್ತೈತೆ ನೋಡಿರಿ ಬೇಕಾರೆ. ಸಾರಂತೂ ರೆಡಿ ಆಯಿತು. ಇದಕ್ಕೆ ನಾವೀಗ ಹಳ್ಳುಪ್ಪು ಹಾಕ್ತೇನೆ ರೀ ನಾನು ನನ್ನ ಎಲ್ಲ ಅಡುಗೆಗೆ. ಈ ಅವಲಕ್ಕಿ ಚುಮ್ಮರಿಗೆ ಅಷ್ಟೇ ಸಣ್ಣ ಉಪ್ಪು ಹಾಕ್ತೇನೆ, ಇಲ್ಲ ಅಂತಂದ್ರೆ ಎಲ್ಲ ಅಡುಗೆಗೆ ನಾನು ಹಳ್ಳುಪ್ಪನ್ನು ಯೂಸ್ ಮಾಡ್ತೇನೆ. ನಾನು ಸ್ವಲ್ಪ ಬೆಲ್ಲ ಹಾಕತ್ತೇನೆ ನೋಡಿರಿ. ಹಿಂಗೆ ಪೂರ್ತಿ ಅದ ಸಾರು ಕುದಿಬೇಕಾಕತಿ. ನೀವು ಲೋ ಫ್ಲೇಮ್ದಾಗ ಇಟ್ಟು ಚಂದಮಿ ಕುದೀರಿ, ಕುದಿಸ್ರಿ. ನೀವು ಕುದಿಬೇಡ್ರಿ ಅಂತ ಕುದಿಸ್ರಿ. ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿರ ನಮ್ಮ ಸಾರು ರೆಡಿ ಆಯಿತು ನೋಡಿರಿ. ಹೆಂಗೆ ಸಾರು ಕಲರ್ ಬಿಟ್ಟೈತೆ ಅಂಥೇಳಿ. ಈಗ ನೋಡಿರಿ ಅನ್ನ ಈಗ ಸಾಂಬಾರು ಹಾಕೋತೇನು. ಬರ್ರಿ ಎಲ್ಲರೂ ಊಟ ಮಾಡೋನು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನೀವು ಕೂಡ ಒಮ್ಮೆ ಮಾಡಿ ನೋಡಿರಿ ಸಾರ. ಮತ್ತು ಕೊಬ್ಬರಿ ರೀ, ನಾನು ಅದು ಯಾಕೋ ಜಾರ್ನಾಗ ಸಣ್ಣ ಆಗಲಿಲ್ಲ, ತೆರೆದು ಹಾಕೋದಿತ್ತು. ಅದಕ್ಕೆ ಒಂದೊಂದು ಕೊಬ್ಬರಿ ದೊಡ್ಡ ದೊಡ್ಡ ಉಳ್ದ ನೋಡ್ರಿ ಅವ. ನೋಡಿರಿ, ಇವತ್ತಿನ ಊಟಕ್ಕೆ ಇಷ್ಟಿತ್ತು. ಆನಂತರ ಚಪಾತಿ ಕೂಡ ಮಾಡಿದ್ದೆ. ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಏನಂತಂದ್ರೆ ನೀವು ಸಬ್ಸ್ಕ್ರೈಬ್ ಮೂಲ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಲಾಗ್ನ್ಯಾಗ ಮುಂದಿನ ರೆಸಿಪಿ ಒಳಗೆ ಭೇಟಿಯಾಗನ್ರಿ. ನಮಸ್ಕಾರ ಎಲ್ಲರಿಗೂ.